ಕಾನೂನುಬದ್ಧವಾಗಿ ಖಾಲಿ ಆಟದ ಮೈದಾನದ ಜಾಗ ಪಾಲಿಕೆಗೆ ಸೇರಬೇಕು. DC SP ಅವರು ಶಾಸಕರಿಗೆ ಸುಖಾಂತ್ಯ ಅಂತ ಹೇಳಿ ದಾರಿ ತಪ್ಪಿಸಿದ್ದಾರೆ. ಕಾನೂನು ಹೋರಾಟಕ್ಕೆ ಮುಂದಾಗ್ತೇವೆ, ದೊಡ್ಡ ಪ್ರತಿಭಟನೆ ಸಹ ಮಾಡ್ತೇವೆ ಅಂತ ಮಾಜಿ ಸಚಿವ K.S. Eshwarappa ಅವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಹೇಳಿದರು.
ನೋಡ, ಅವ್ರಿಗೇನು ದಾರಿ ತಪ್ಪಿಸಿದ್ರು SP ಅವರು DC ಅವರು ಅಂದರೆ, ಮೈದಾನದ ವಿವಾದ ಸುಖಾಂತ್ಯ, ಇಲ್ಲಿಗೆ ಇದರಿಂದ ಸಾರ್ವಜನಿಕರು ಮುಕ್ತ ಅಂದ್ಬಿಟ್ರು. ಅಲ್ಲ ಹೌದಪ್ಪ, ಅವ್ರು ಹೇಳಿದ್ರು, ದಾರಿ ತಪ್ಪಿಸಿದ್ರು. DCಗೂ SPಗೂ ಏನು ನಾವು ದಾಖಲೆಗಳು ಕೊಟ್ಟಿದ್ದೀವಲ್ಲ, ಆ ದಾಖಲೆಗಳನ್ನು ಇವರು ಶಾಸಕರಿಗೆ ತೋರಿಸಿಲ್ಲ. ಅವರು ಆ ಮೈದಾನ ಬಿಟ್ಬಿಡ್ತೀವಿ ಇವತ್ತಿನಿಂದ ಫ್ರೀಯಾಗಿ ಅಂತ ಹೇಳಿದ ತಕ್ಷಣ ಅವರು ಸುಖಾಂತ್ಯ ಅನ್ನೋದನ್ನು ಒಪ್ಕೊಂಡ್ರು. ದಾರಿ ತಪ್ಪಿಸಿ ಯಾರು ಶಾಸಕರಿಗೆ? ಇಲ್ಲಿ ನನ್ನ ದಾಖಲೆ ಸಮೇತ ಕೊಟ್ಟಿದ್ದಕ್ಕೆ SP ಆಗಲಿ DC ಆಗಲಿ ಏನು ಉತ್ತರ ಕೊಡ್ತಾರೆ ಹೇಳಿ ನೋಡೋಣ. ನಾನೇನು ಹೇಳಿದ್ದೀನಿ, ಹೋರಾಟ ನಾವು ಮಾಡಿದ್ದೀವಿ, ಅದಕ್ಕೆ ಈಗ ಸಾರ್ವಜನಿಕವಾಗಿ ಆ ಜಾಗ ಬಳಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಮತ್ತು ಮುಂದಿಂದ ಓದಿಲ್ಲ ನೀವು. ಹೂನಣ್ಣ, ನಾನು ಹೇಳ್ತಾ ಇದ್ದೇನಲ್ಲ, ಅದನ್ನು ಜಾಗವನ್ನು ಮುಕ್ತ ಮಾಡಿಕೊಟ್ಟಿದ್ದಕ್ಕೋಸ್ಕರ ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮುಂದಿನ ದಾಖಲೆಗಳು ನಮ್ಮ ಖಾತೆ ಆಗಬೇಕು, ಅದ್ರ ಬಗ್ಗೆ ಉತ್ತರ ಕೊಟ್ಟಿಲ್ಲ, ಅದನ್ನು ಸ್ಪಷ್ಟ ಮಾಡ್ತಾ ಇದ್ದೀನಿ. ಕಾನೂನು ಹೋರಾಟಕ್ಕೂ ಮುಂದುವರಿತೇವೆ ಮತ್ತು ಸಾರ್ವಜನಿಕರ ಜಾಗೃತಿ ಮಾಡಿ ದೊಡ್ಡ ಹೋರಾಟವನ್ನು ಕೂಡ ಶಿವಮೊಗ್ಗ ನಗರದಲ್ಲಿ ನಾವು ಮಾಡೋರಿದ್ದೇವೆ. ನೋಡೋ, ಅವ್ರಿಗೇನು ದಾರಿ ತಪ್ಪಿಸಿದ್ರು SP ಅವರು DC ಅವರು ಅಂದರೆ.